ಇದಕ್ಕೆ ಎಲ್ಲ ಪ್ಯಾಕ್ ಆಗಿ ಗೌರ್ಮೆಂಟ್ ಸತ್ತಿರ್ತದೆ. ಇದಕ್ಕೆ ಬರೇ ತಂದಿಡ್ತಾರೆ, ಒದ್ರೆ ಹೋಗ್ತಾವ.
ಏನ್ ಮಾಡಿದ್ರೆ ಯಾರು ಓದ್ಯಾರ ಸರ್? ಹುಡುಗರು ಸರ್, ಇಲ್ಲಿಗ ಬರೋದೇ ಹುಡುಗರು ಹೋಗ್ತಾರೆ ಸರ್. ಅಲ್ಲ, ಈಗ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಸಣ್ಣ 8 ರೂಪಾಯಿ ಓದ್ತೇವ ಅವು. ಇವ್ರು ಜನ ಮಾಡ್ತಾರಲ್ಲಿ.
ಇಲ್ಲಿ ಯಾರು ಹೋಗಲ್ಲ ಸರ್, ಪಬ್ಲಿಕ್ ಆ ಕಡೆ ಹಿಂದೆ ಐತೆ, ಬಾತ್ರೂಮ್ ಐತೆ, ಲೆಟ್ರಿನ್ ಹೋಗ್ತಾರೆ ಸರ್. ಇಲ್ಲ ಮಾಡಲ್ಲ, ಹುಡುಗರು ಹೋಗ್ತಾರೆ ಸರ್ ಅಷ್ಟೇ. ಇಲ್ಲಿ ಹುಡುಗರು ಮಾತ್ರ.
ಹುಡುಗರು ಹೋದ್ರೆ ಅದೇ ಹಂಗಾಗ್ತದ.
BO ಕಳ್ಸಿದ್ರ ನೀವು? ಮೊನ್ನೆ BO ಎಲ್ಲ ಕೇಳಿದ್ವಲ್ಲ,
ಎಲ್ಲ ತೋರಿಸಿ ಸರ್, ತೋರಿಸಿ ಸರ್.
ಕಳ್ಸಿದ್ರ?
ಸರ್, ಇಲ್ಲಿ ನೀರೊಂದು ಸರ್, ಹುಡುಗರು ಕೈ ತೊಳ್ಕೊಳಕ್ಕೆ ಅಷ್ಟೆಲ್ಲ ನೀರು ಹರಿತಾವ ಸರ್.
ಹೊರಗೆ ಹೆಂಗೆ ಹೋಗುತ್ತೆ?
ಹಾಂ, ಹೊರಗೆ ಹೋಗಕ್ಕೆ ಚಾನ್ಸೇ ಇಲ್ಲ. ಕೈ ತೊಳೆದ ನೀರು ಕೂಡ ಅಲ್ಲೆಲ್ಲ ನಿಂತ್ಕೊಂಡ್ಬಿಡ್ತಾವ. ಈಗ ಸ್ಟೇಜ್ ಹತ್ರ ಅದೆಲ್ಲ ಇದಾಗ್ಬಿಡ್ತದೆ ಸರ್. ಇಲ್ಲಿ ಒಂದು ಇಂಗು ಗುಂಡಿ ಏನಾದರೂ ಒಂದು ವ್ಯವಸ್ಥೆ, ನೀರು ಏನಾರು ಮಾಡಿ.
ಹಂಗಲ್ಲ, ಪೈಪ್ ಲೈನ್ ಮಾಡಿ ಬಿಡಪ್ಪ. ಎಲ್ಲ ಹೊರ ಬಿಟ್ಬಿಡ.
ಅಲ್ಲ ಅಲ್ಲ, ಏನಾರು ಮಾಡಿ, ಒಟ್ಟು ನೀರು.
ಸಮುದಾಯ ಭವನ ಬಿಡಕ್ ಬರಕಲ್ಲ, ಅದು ಏನಂದ್ರೆ ಇದು ಮಾಡೋದು.
ಹಾಂ, ಅಲ್ಲ, ನೀವು ಏನಾದರೂ ಮಾಡಿ, ಒಟ್ಟು ಅದಕ್ಕೊಂದು ಪ್ಲ್ಯಾನ್. ಹ್ಞೂ ಸರ್, ಲೇಬರ್ಸ್ ಇಲ್ಲಿಗೆ ಕರ್ಸೋಣವಾ ಹೆಂಗೆ? ಹಾಂ, ಮತ್ತೆ ಅವ್ರ ಜೊತೆ ನಾನು ಸ್ವಲ್ಪ ಮಾತಾಡ್ತಿದ್ದೆ ಯಾವಾಗ?
ಸರ್, ಅಲ್ಲಿ ನೋಡಿ ಜನ.
ಹ್ಞೂ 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 ಮಾಮ, ಇಂಪಾರ್ಟೆಂಟ್ ಮಾಮ. ಯಾರು ಸತ್ರನು ನಮ್ಮನ್ನು ಬೈಕಂತಾರೆ.
ನೀನು ಅವಾಗ ಇದಕ್ಕೆ ಕೊಟ್ಟಿದ್ದೆ, ಮನೆ ಬೇಕು ಅಂತ ಕೊಟ್ಟಿದ್ದೆ.
ಹ್ಞೂ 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 ಈಗ ಕ್ಯಾಟಗರಿ 1 ಅಣ್ಣ, ಬಾರ್ಕೆ.
ಯಾರು ಯಾಕೆ? ಅಂದರೆ ಜನರಲ್ ಬೇಕಾ?
ಹಾಂ, ಜನರಲ್ಲಿ ಬರುತ್ತೆ.
ಅದೇ ಹೇಳಿ ಸರ್, ನಾನು ಬಂದು.
ಹ್ಞೂ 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 ಅಲ್ಲ, ಗ್ರಾಮ ಸಭೆ ಮಾಡಿ ತೀರ್ಮಾನ ಮಾಡೋಣ.
ನಾವು ಯಾಕೆ ಕೊಟ್ಟಿದ್ದಲ್ಲ, ಅದನ್ನೊಂದು ಮಾಡ್ತವೆ ಮಾಡ್ತವೆ.
ಹ್ಞೂ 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 ಅಣ್ಣ, ಅದನ್ನೇ ಒಂದು
ಹಾಂ, ಅದ್ರಾಗ ನಿಂದು ಇದು ಮಾಡ್ತಂತ ಹೇಳಿ ಸಾರಿಗೆ, ಅರ್ಥ ಆಯ್ತಾ?
ಅಲ್ಲಿ ನಮ್ಮದು ಅಂತ ಅಲ್ಲ, ಇಡೀ ಊರಿಂದ ಒಂದಿಷ್ಟು ಜನರದು ಯಾರ್ಯಾರ ಗುಡಿಸಲು ಮನೆ ಇದೆ ಅದನ್ನು
ಹ್ಞೂ, ಸರ್, ನೀನು ಮಾಡೋರು ಕೊಡೋರಿಗೆ ಕೊಡ್ತಾರ.
ಮಾಡೋಣ ಅಣ್ಣ. ಅಲ್ಲ, ಈಗ ನಮ್ಮ ಪೀರಿಯಡ್ನಾಗೆ ಮಾಡಿಲ್ಲ ಅಂದರೆ,
ನಾನು ಹೇಳ ಮಾಡೋಣ ಮಾಡೋಣ ಮಾಡೋಣಪ್ಪ, ಮಾಡೋಣ. ಆಚೆ ಮಾಡಿಕೊಡೋಣ.
ಈಗ ಅವಕಾಶ ಇದ್ದಾಗೆ ಮಾಡಿಲ್ಲ ಅಂದರೆ.
Ravi ಅವು ಈ ಕಡೆ ಬಂದಿಲ್ಲ, ನೋಡ್ಕೊಂಡು ಸಾರ್ ಮಾತಾಡ್ತಾರೆ ನೋಡಿ. ಮಾತಾಡಿ ಇದು ಮಾಡೋಣ, ಒಳ್ಳೇದಾಗಕ್ಕೆ ಮಾತ್ರ. ನಾವೇನು ಸರ್ ಇದಕ್ಕಾಗಲ್ಲ ಕರೆಕ್ಟಾ?
ಅಲ್ಲ, ಅದ್ರಾಗೆ ಸ್ವಲ್ಪ ಬಡವ್ರಿಗೆ ಕೊಡೋಣ ಅಣ್ಣ.
ಆಯ್ತು ನೋಡೋಣ ಸರ್.
ಹ್ಞೂ, ಅದ್ರ ಬಡವ್ರಿಗೆ ಕೊಡೋಣ.
ಹಾಂ
ಹ್ಞೂ
ಸರಿ ಮತ್ತೆ ಬರ್ರಿ.
ಸರ್, ಸ್ಮಶಾನ ನೋಡೋಣ.
ಹೋಗೋಣ ಸರ್, ಅಲ್ಲಿ ಸೈಟ್ ನೋಡಿ.
ಗಾಡಿ.
ನಮ್ಮ ಸೋಪ್ ಎಲ್ಲಿ?
ಗಾಡಿ ತೆಗೆ, ಗಾಡಿ ತೆಗೆ.
ಸ್ಮಶಾನ ತೋರ್ಸೋಣ.
ಹೋಳಿಗೆ ಸರ್, ಹೋಳಿಗೆ.
ಹ್ಞೂ.
ನೋಡೋಣ ಎಲ್ಲೇ ಅಂತ ಅಲ್ಲಿ.